ರಾಜ್ಯಾದ್ಯಂತ RSS ಕಾರ್ಯಚಟುವಟಿಕೆಗಳಿಗೆ ಸರ್ಕಾರ ಬ್ರೇಕ್ ಹಾಕಿದೆ. ಸಾರ್ವಜನಿಕ ಸ್ಥಳಗಳನ್ನು RSS ಸೇರಿದಂತೆ ಹಲವು ಸಂಘ ಸಂಸ್ಥೆಗಳು ಇನ್ನು ಮುಂದೆ ಬಳಸಿಕೊಳ್ಳಬೇಕಾದರೆ ಪರ್ಮಿಷನ್ ತೆಗೆದುಕೊಳ್ಳಬೇಕು ಅಂತ ಅಷ್ಟೇ. ಸಾರ್ವಜನಿಕವಾಗಿರ್ತಕ್ಕಂಥ ಶಾಲಾ ಅಥವಾ ಸರ್ಕಾರಿ ಶಾಲಾ ಆಟದ ಮೈದಾನಗಳು, ಮೈದಾನ, ಪಾರ್ಕ್, ಈ ಥರ ಸ್ಥಳಗಳಿರ್ತವಲ್ವ, ಇಂಥ ಸ್ಥಳಗಳಲ್ಲಿ ಅಥವಾ ರಸ್ತೆ ಏನಾದರೂ ಚಟುವಟಿಕೆಯನ್ನು ಮಾಡಬೇಕು ಸಂಘ ಸಂಸ್ಥೆಗಳು ಅಥವಾ RSS ಅಂತ ಬಂದಾಗ ಸರ್ಕಾರದಿಂದ ಅನುಮತಿಯನ್ನು ಪಡೆದುಕೊಳ್ಳುವುದು ಕಡ್ಡಾಯವಾಗಿರುತ್ತೆ. ಅದು ಅನುಮತಿ ಪಡೆದುಕೊಳ್ಳದೆ ಅದನ್ನು ಬಳಸಿದ್ರೆ ಅದು ಕಾನೂನು ವಿರೋಧ ಆಗಿಬಿಡುತ್ತೆ ಅಂತ, ಕಾನೂನು ಕ್ರಮ ಫಿಕ್ಸ್ ಆಗುತ್ತೆ ಆವಾಗ ಅಂತ ರಾಜ್ಯ ಸಚಿವ ಸಂಪುಟದಲ್ಲಿ ಇದರ ಬಗ್ಗೆ ಮಹತ್ವದ ತೀರ್ಮಾನವಾಗಿದೆ. ಸಚಿವ ಸಂಪುಟ ಸಭೆಯ ಬಳಿಕ HK Patil ಇದರ ಬಗ್ಗೆ ಹೇಳಿದ್ದಾರೆ. ನಾವು ಜಗದೀಶ್ ಶೆಟ್ಟರ್ ಆದೇಶವನ್ನೇನು ಜಾರಿಗೆ ತಂದಿಲ್ಲ. ದೇವಸ್ಥಾನಗಳು ಸಾರ್ವಜನಿಕ ಆಸ್ತಿ ಒಳಗಡೆ ಬರ್ತವೆ. ದೇವಸ್ಥಾನಗಳು, ಬಸ್ ನಿಲ್ದಾಣ, ಶಾಲಾ ಕಾಲೇಜು, ಆಟದ ಮೈದಾನಗಳಲ್ಲಿ ಸಂಘಟನೆಗಳ ಚಟುವಟಿಕೆಗಳಿಗೆ ಬ್ಯಾನ್ ಮಾಡಿದ್ದೀವಿ ನಾವು. ಸಚಿವ ಸಂಪುಟ ಸಭೆ ಬಳಿಕ HK ಪಾಟೀಲ್ರ ಹೇಳಿಕೆ ಇದು.
ಆದೇಶ ನಾನು ಆ ಜಗದೀಶ್ ಶೆಟ್ಟರ್ ಇದ್ದಾಗಿನ ಆದೇಶ ನೋಡಿಲ್ಲ. ನಮ್ಮ ಆದೇಶ ವಿವರವಾಗಿರ್ತಕ್ಕಂಥ ಆದೇಶ ಇರ್ತದೆ.
ಆ ಆದೇಶಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಸರ್.
ಆ?
ಆ ಆದೇಶಕ್ಕೂ ಇದಕ್ಕೂ ನಿಮ್ಮದಕ್ಕೂ ಸಂಬಂಧ ಇರಲ್ಲ.
ಈಗ ನಾವೇನು ಆದೇಶ ಹೊರಡಿಸ್ತೀವಿ ಅದು it will be of its own kind. ಸಾರ್ವಜನಿಕ ಆಸ್ತಿಯೊಳಗೆ ಬರ್ತಾವಲ್ಲ, ಸಾರ್ವಜನಿಕ ಆಸ್ತಿಯೊಳಗೆ ಬರ್ತಾವಲ್ರಿ. ನಾನು ಆ ಜಗದೀಶ್ ಶೆಟ್ಟರ್ ಇದ್ದಾಗಿನ ಆದೇಶ ನೋಡಿಲ್ಲ.
ಸಾರ್ವಜನಿಕ ಆಸ್ತಿ ಅಂದರೆ ಪಬ್ಲಿಕ್ ಪ್ಲೇಸಸ್ನಲ್ಲಿರ್ಬೋದು, ಸರ್ಕಾರಿ ಶಾಲೆಗಳಲ್ಲಿ, ಕಾಲೇಜ್ಗಳಲ್ಲಿ, ಆವರಣಗಳಲ್ಲಿ ಅಥವಾ ಗೌರ್ಮೆಂಟ್ ಓನ್ಡ್ ಇನ್ಸ್ಟಿಟ್ಯೂಷನ್ಸ್ ಏನು ನಾವು ನಿಯಮಗಳು ತರಬೇಕು, ಆ ನಿಯಮಗಳನ್ನು ಹೋಮ್ ಡಿಪಾರ್ಟ್ಮೆಂಟ್ ಅವರು, ಲಾ ಡಿಪಾರ್ಟ್ಮೆಂಟ್ ಅವರು ಮತ್ತು ಎಜುಕೇಷನ್ ಡಿಪಾರ್ಟ್ಮೆಂಟ್ದವರು ಏನು ಹಿಂದೆ ಕೆಲವು ಆದೇಶಗಳು ಹೊರಡಿಸಿದ್ದಾರೆ, ಅವೆಲ್ಲನೂ ಕ್ರೋಢೀಕರಿಸಿ ಹೊಸ ನಿಯಮಾವಳಿಗಳನ್ನು ಆದಷ್ಟು ಬೇಗ ತರ್ತೀವಿ ಅಂತ ತೀರ್ಮಾನ ಮಾಡಿದ್ದೀವಿ. ಸೊ ಅದರ ಪ್ರಕಾರ ಇನ್ನು ಒಂದೆರಡು ಮೂರು ದಿವಸದಲ್ಲಿ ಹೊಸ ನಿಯಮಗಳನ್ನು ಕಾನೂನಾತ್ಮಕವಾಗಿ ಸಂವಿಧಾನದ ಅಡಿನಲ್ಲೇ ನಾವು ತರ್ತೀವಿ.